ಫಾರೆಸ್ಟ್ ಅವ್ರು ಬಿಡ್ತಾರಲ್ಲ.
ಏನ್ ಕ್ರೇಜಿ ಕಾಣಿಸ್ತೈತೆ ಅಪ್ಪ.
ಇದೆಲ್ಲ ಅಲೋ ಇಲ್ಲ, ಬಿಡಲ್ಲ.
ಏನಾಗಲ್ಲ, ಬಾ ಬಾ ಬಾ, ನಿಧಾನಕ್ಕೆ ನಿಧಾನಕ್ಕೆ. Jaya Anjaneya. So another weekend ride towards ಎಲ್ಲಿ ಅಂತ ಹೇಳ್ತೀನಿ ಇನ್ನೊಂದು ಸ್ವಲ್ಪ ಆ ಟೈಮು. ಸೊ ಫಸ್ಟು ಮೀಟಿಂಗ್ ಸ್ಪಾಟಿಗೆ ಹೋಗೋಣ. ಮತ್ತು ಆಲ್ಮೋಸ್ಟ್ ಎಲ್ಲ ಗಾಡಿಗಳು ಐತೆ. ಒಂದು ಹಿಮಾಲಯನು, ಎರಡು ಹಿಮಾಲಯನು, ಒಂದು ಇಂಟರ್ಸೆಪ್ಟರು, ಇನ್ನೊಂದು ಬಂದುಬಿಟ್ಟು ಹಂಟರು. ಸೊ ಹೋಗ್ಬೇಕು ಇವಾಗ. So all set. So ಇನ್ನೊಂದು ವೀಕೆಂಡ್ ರೈಡು ಶುರು ಮಾಡೋಣ. ಟೈಮ್ ಒಂದು ಸೆವೆನ್ ತರ್ಟಿ ಹೊರಡ್ತಾ ಇದ್ದೀವಿ. ಸೊ ಟೈಮ್ ಜಾಸ್ತಿನೇ ಆಯ್ತು ಇವತ್ತು, ಒಬ್ಬರು ಬರೋ ಲೇಟ್ ಮಾಡಿದ್ರು. ಸೊ ಆಲ್ಮೋಸ್ಟ್ ಹಂಡ್ರೆಡ್ ಕಿಲೋಮೀಟ್ರ್ ಹೋಗ್ಬೇಕು ಗುರು. ಅಲ್ಲಿ ಹೋದ್ಮೇಲೆ twelve kilometres continuous off road ಇದೆ. ಬಂದರು ಬಂದರು ನಡ್ರಿ. ಎಸ್, ಹೈವೇ ಕನೆಕ್ಟ್ ಆಗಿದ್ದೀವಿ. Feel so good to be back on highway. See, ಆರಾಮಾಗಿ ಹೋಗ್ತಾ ಇರುತ್ತೆ. ಇದಕ್ಕೊಂದು ಕ್ರೂಸ್ ಕಂಟ್ರೋಲ್ ಕೊಟ್ಬಿಟ್ಟಿದೆ ಗಾಡಿಗೆ. ಗಂಟೆ
ಅಷ್ಟು ತಿಂದ್ರೆ ಬ್ರೋ, ತಿನ್ಬೇಕಾ ಅಷ್ಟ
ತಿನ್ಬೇಕು. ಏ, ಏಳು ಗಂಟೆಗೆ ಯಾರು ಮಾಡ್ತಾರೆ ನಾಷ್ಟ ಮನೇಲಿ?
ಕೇಳಿದ್ರು ಹೊಡಿತಾರೆ ಇವತ್ತು ಸಂಡೆ.
ಬಿಸಿ ಬಿಸಿ ದೋಸೆ. ನೀವೇನು ಹೇಳಿದ್ರಿ? ತಿಂಡಿ ಆಯ್ತು ಇಲ್ಲಿ. ಆರಾಧ್ಯ ವೆಜ್ ಹೋಟೆಲ್ ಚೆನ್ನಾಗಿತ್ತು, ಟೇಸ್ಟ್ ಎಲ್ಲ. ಮಸಾಲೆ ದೋಸೆ, ವಡೆ. ಸೊ ಬ್ರೋ, ಇನ್ನೂ ಎಷ್ಟು ಕಿಲೋಮೀಟ್ರ್ ಇದೆ? ಒಂದು ಎಂಬತ್ತಾ?
Seventy seven.
Seventy seven ಕ್ಲೋ. So ಹೋಗ್ತಾ ಇರೋ ಜಾಗ ದಬ್ಬಗುಳಿ ಅಂತ. ಅದು ಓಪನ್ ಆಗೋದೇನೆ ಹತ್ತು ಗಂಟೆಗೆ ಅಂತೆ.
Something happened here. ಬಸ್ನವ್ರ problem ಏನೋ ಆಗೈತೆ. ಹಾಂ, ಪೆಟ್ರೋಲ್ ಅಂತ. ಹಾಂ, ಇನ್ನೇ ಇವಾಗಲೇ ಹಿಂಗಂದ್ರೆ ನನಗೆ. ಹ್ಞೂ ಫ್ಯೂಲ್ ಹಾಕ್ಸಕ್ಕೆ ಬ್ರೇಕ್ ಹಾಕಿದ್ವಿ ಒಂದು. ನಂದೇನಿಲ್ಲ, ನನ್ನ ಫುಲ್ ಇದೆ, ಅವರಿಬ್ಬರು ಹಾಕಿಸ್ಕೊಂಡ್ರು ಫ್ಯೂಲ್ನ. ಸೊ ಬರೋದು ಬರೋದು ಗೋಪುರ ವರ್ಕ್ ಆಗ್ತಾ ಇರಲಿಲ್ಲ ಆ್ಯಕ್ಚುಲಿ, ಮೈಕ್ ಏನೋ ಕನೆಕ್ಟ್ ಆಗ್ತಾ ಇರಲಿಲ್ಲ. ಸೊ ಮತ್ತೆ ಗೋಪುರ ಎಲ್ಲ ಬಿಚ್ಚಿ ಇನ್ಸ್ಟಾ ತ್ರೀ ಸಿಕ್ಸ್ಟಿನ ಹಾಕೊಂಡಿದ್ದಾರೆ ಇವಾಗ. ಓ, ರೋಡ್ ಚೆನ್ನಾಗಿದೆ ಅಲ್ಲ, ಬೈಸೆಲ್ಲ ಹೋಗ್ತಾವ್ರೆ ಮುಂದೆ. ರೋಡ್ದು ವ್ಯೂ ನೋಡ್ರಿ ಹೆಂಗಿದೆ, ಓ ಸೂಪರ್ ಆಗಿದೆ ಅಲ್ಲ. ಬಾಯ್ಸ್ ನೋಡಿ ಏನು ಮಾಡ್ತಾ ಇದ್ದಾರೆ. ಸ್ವಲ್ಪ ಬಿಸಿಲು ಜಾಸ್ತಿ. ಕ್ಯಾಮ್ರಾ ಉಲ್ಟಾ.
ಭಾರಿ ರೆಕಾರ್ಡಿಂಗ್ ಮಾಡಿದ್ದೀರಾ ಇಷ್ಟೊತ್ತು.
ಮಾಡಿದ್ದೀರಾ?
ಉಲ್ಟಾ ಇಟ್ಕೊಂಡೆ ರೆಕಾರ್ಡ್ ಮಾಡವ್ರೆ.
Nice nice. ಏನು ಹೇಳಿ?
ಅಲ್ಲ, ಹಂಗಾರೆ ಅದು ಇದಷ್ಟೇ ಕವರ್ ಆಗಿರುತ್ತೆ ಈಗ.
ಹಾಂ, ಅದಷ್ಟೇ. ಇಲ್ಲ, ಆನ್ ಮಾಡಿಲ್ಲ ಅನ್ಕೋತೀನಿ. ಮಾಡಿದ್ದೀರಾ ಬ್ರೋ ಆನು? ಶಾಬಾಷ್. ಏನು ಹೇಳಿ? ಓ ಹೆಂಗೆ ಬಾಯ್ಸ್ ಎಲ್ಲ ಜಾಲಿ ಜಾಲಿ.
Bro, A B S off ಮಾಡ್ಕೊಳ್ಳಿ, ಲೈಟ್ ಆಫ್ ಮಾಡಿ bro.
A B S off
hello, hello, ಕೇಳಿಸ್ತಾ ಇದೆಯೇನಪ್ಪ?
off road ಸೆಟ್ಟಾಗಿದೆ.
ನೋಡಿದ್ರೆ ಬೇಕಾಗಿಲ್ಲ, ನೋಡ್ಕತಿ ಅಷ್ಟೇ. ನೋಡಿ ಇವಾಗ
ಏನಾಗಲ್ಲ, ಬಾ ಬಾ ಬಾ, ನಿಧಾನಕ್ಕೆ ನಿಧಾನಕ್ಕೆ
ಬಂದ್ಬಿಡಿ ಬಂದ್ಬಿಡಿ.
ಅಷ್ಟೇ.
ಫಾರೆಸ್ಟ್ ಅವ್ರು ಬಿಡ್ತಲ್ವಾ?
ಬಾರಿ ಸರ್ ಬಿಟ್ಟಲ್ಲ.
ಏನಕ್ಕೆ
ಏ ಯಾರು ಹೋದ್ರ ತಿರ್ಗಾ ಅಲ್ಲಿ ನಿಲ್ವೇನಾ? ನಿಲ್ಸಲ್ಲ ತಿರ್ಗಾ.
ಬಿಡ್ತಾವ್ರಲ್ಲ ಅಣ್ಣ? ಅದೇ ರಿಟರ್ನ್ ಬಂದ್ಬಿಡ್ತೀವಿ ವಾಪಸ್.
ಏ ಫಾರೆಸ್ಟಲ್ಲಿ ಬಿಡ್ತಾ ಇದ್ದಾನಂತೆ ಅಲ್ಲಿ. ಆ್ಯಕ್ಚುಲಿ ಬ್ಯಾರಿಕೇಡ್ ಹಾಕಿದ್ವಿ. ಅಯ್ಯೋ, ವಾಟರ್ ಕ್ರಾಸಿಂಗ್, ಹೋಲಿ ಮೋಲಿ. ಫುಲ್ ಫಾರೆಸ್ಟ್ ಒಳಗಡೆನೇ ಇದೀವಿ ನಾವು. ಸೊ ಹೈಲಿ ರೆಕಮೆಂಡೆಡ್, ಯಾರಾದರೂ ಆಫ್ ರೋಡು ತುಂಬ ಇಷ್ಟಪಡ್ತಾ ಇದ್ರೆ ಈ ರೂಟ್ ತೊಗೊಳ್ಳೋದು highly recommended. You are gonna love it. ನೋಡಿ ಏನು ಕ್ರೇಜಿ ಆಗೈತೆ, ಫುಲ್ ಮೌಂಟೇನ್ ರೀಜನ್ನು, ಯಾರೂ ಇಲ್ಲ ಕಾಡಲ್ಲಿ, ನಾವು ಅಷ್ಟೇ ಹೋಗ್ತಾ ಇದ್ದೀವಿ. ಓ that off road patch ಅಂತೂ ಸಖತ್ತಾಗಿತ್ತು. ಆ man, I love it. Bro bag use ಆಯಿತು, ಖಾಲಿ ತೊಗೊಬಂದಿದ್ರ ಅಂತ ಇದ್ದೀರಲ್ಲ, ಯೂಸ್ ಆಯ್ತು ನೋಡಿ. ನೋಡಿ ಹಳ್ಳಿ ಮನೆ, ಆರಾಮಾಗಿ ಕಟ್ಟೆ ಕೂತು ಮತ್ತೆ ಕಟ್ಟಿತಾ ಇದ್ದಾರೆ ಶೇಂಗಾ ತಿನ್ಕೊಂಡು, ಸೊಟ್ಟಿ ಶೇಂಗಾ. ಮುಂದೆ ಕೋಳಿ, ಚಿಕ್ಕದೊಂದು ಅಂಗಡಿ. ಏನು ಲೈಫಲ್ಲ, ಏನು ವೈಬ್ ಕೊಡ್ತಾ ಇದೆ ಈ ವಿಲೇಜು.
ಅಲ್ಲಿ ನೋಡಿ, ಅಯ್ಯಪ್ಪ, ಯಾವ ರೀಜನ್ ಗುರು ಇದು, ಹೆಸರೇ ಗೊತ್ತಿಲ್ಲ ನನಗೆ. ನೋಡಿ ಅಲ್ಲಿ, ಅಯ್ಯೋ ಏನ್ ಕ್ರೇಜಿ ಕಾಣಿಸ್ತೈತೆ ಅಪ್ಪ. ಭರತ್ ಬ್ರಾ, ಯಾವ ಬೆಟ್ಟ ಇದು?
ಸಖತ್ತಾಗಿದೆ.
ಫಾರೆಸ್ಟ್ ಫಾರೆಸ್ಟ್ ಯಾವ್ದಿದು?
ಫಾರೆಸ್ಟ್ ಗೊತ್ತಿಲ್ಲ ಬ್ರೋ. ದಬ್ಬಾಗುಲಿ
ಅವಳ ಕಡೆ ಎಲ್ಲ ಸಖತ್ತಾಗೈತೆ.
ದಬ್ಬಾಗುಲಿ ದಬ್ಬಾಗುಲಿ.
ದಬ್ಬಾಗೋಳಿ, ದಬ್ಬಾಗೋಳಿ ಫಾರೆಸ್ಟು ಅಲ್ಲ ಗುರು, ಇಷ್ಟೊಂದು ಚೆನ್ನಾಗಿದೆಯಾ ಇದು? ಓಹ್ ಮೈ ಗಾಡ್. ಆಫ್ ಮಾಡೋದಾ?
ಆಫ್ ಮಾಡೋದು, ಆಫ್ ಮಾಡ್ರಿ. ಇದೆಲ್ಲ ಅಲೋ ಇಲ್ಲ, ಬಿಡಲ್ಲ.
ಆ್ಯಕ್ಚುಲಿ ಗಾಡಿಗಳನ್ನ ಬಿಡ್ತಾ ಇರಲಿಲ್ಲ ಅಲ್ಲಿ. ಸೊ ಎರಡು ಗಾಡಿನ ಅಲೌ ಮಾಡವ್ರೆ. ಎರಡು ಗಾಡಿ ತಗೊಂಡು ಹೊಳೆ ಹತ್ರ ಹೋಗ್ತಾ ಇದೀವಿ. ಒಂದು ನಾಲ್ಕು ಕಿಲೋಮೀಟರ್ನ ಐತಂತೆ. ಯಾವುದು ಕ್ಯಾಮ್ರಾ ಬಿಟ್ಟಿಲ್ಲ, ಡ್ರೋನ್ ಬಿಟ್ಟಿಲ್ಲ, ಏನು. ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ಸ್ವಲ್ಪ ಹುಷಾರು. ಅಮ್ಮ
ಮೊಬೈಲ್ನ ಮಾಡ್ದೆ ಅಂತ ಹೇಳ್ಬಿಡಿ.
ಅವನು ಹೋಯ್ತಾ ಇದ್ ಗಾಡಿ
ಎಲ್ಲ ಬೈಕ್ ಬಂದಿತ್ತು.
ಇದು ನಾನು ಯಾರ ಮಗ ಹಿಂದಗಡೆ ಕೂತವನೆ.
ಅಲ್ಲಿ ಹಾಕಿ ಅಲ್ಲಿ ನಳಲ್ಲಿ.
ಇಲ್ಲಿ ಹಾಕಿ ಇಲ್ಲೇ.
ಓ ಅಪ್ಪ ಕ್ರೇಜಿ. ಜಗಳ ಆಡ್ತವೆ.
పోయి తిందామంటే పోయి తిందాం, లేదా మధ్యలో తిందామంటే మధ్యలో తిందాం. అడవి ఏంది హాస్టల్ ఏమంటారు?